ಇಷ್ಟೊತ್ತಾದರೂ ಅಪ್ಪ ಮಗ ಇಬ್ಬರು ಬಂದಿಲ್ಲ. ರಾಜು ಅಂತೂ ಹೇಳ್ಬಿಟ್ಟೆ ಹೋದ, ಅಮ್ಮ ಹೆಂಡ್ತಿ ಮನೆಗೆ ಹೋಗಿ ನೋಡ್ಕೊ ಬರ್ತೀನಿ ನಾನು ಹೆಂಡ್ತಿನ ಅಂತ. ಇನ್ನು ಇವರು ಪ್ರಿಂಟ್ ಕೊಡೋಕೆ ಹೋಗ್ತೀನಿ, ಮದುವೆ ಕಾರ್ಡ್ ಮಾಡಿಸ್ಬಿಟ್ಟು ಬರ್ತೀನಿ, ನಮ್ಮ ಅಣ್ಣನ ಕರ್ಕೊ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಹೋದ್ರು ಏನೋ ಗೊತ್ತಿಲ್ಲ, ಇಷ್ಟೊತ್ತಾದರೂ ಬಂದೇ ಇಲ್ವಲ್ಲ ಇವ್ರಿಗೂ. ಮನೆ ಕೆಲಸನೂ ಸಾಕಾಗ್ಬಿಡುತ್ತೆ, ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಬೇಕಾದರೆ ಹೊರಗಡೆ ಹೋಗಿ ದುಡ್ಕೊ ಬಂದ್ಬಿಡ್ಬೋದು, ಮನೇಲಂತೂ ಆಗೋದಿಲ್ಲಪ್ಪ. ನಂಜಿ, ನೀನೇನು ಮಾಡ್ತಿದೀಯಾ? ಓ, ಇವಾಗ ಬಂದ್ರಾ? ಏನಿವತ್ತು ಅಪ್ಪ ಮಗ ಇಬ್ಬರು ಜೊತೆ ಜೊತೆಲೇ ಬಂದ್ಬಿಟ್ಟಿದ್ದೀರಾ? ರಾಜ ಏನೋ ನಿಂತಿ ಮನೆಗೆ ಹೋಗಿದ್ದ, ನೀವೆಲ್ಲ ಹೋಗಿದ್ರಿ? ಮದುವೆ ಕಾರ್ಡ್ ಪ್ರಿಂಟು ಕೊಟ್ಬಿಟ್ಟು ಬರ್ತೇನೆ ಅಂದ್ಬಿಟ್ಟು ಹೋದವರು ಇವಾಗ ಬರ್ತಿದ್ದೀರಲ್ಲ, ಕೊಟ್ಟರೋ ಇಲ್ವೋ? ಅಯ್ಯೋ, ಅದೊಂದು ದೊಡ್ಡ ಕತೆ ಆಯಿತು ನಂಜಿ. ಮದುವೆ ಕಾರ್ಡ್ ಪ್ರಿಂಟ್ ಕೊಡೋಕ್ಕೆ ನಾನು ಮಾದಣ್ಣನೂ ಹೋಗಿದ್ವಾ, ಕೊಟ್ಬಿಟ್ಟು ಬರಬೇಕು ಅನ್ನೋಷ್ಟರಲ್ಲಿ ನಮ್ಮ ಬೀಗರು ಬಂದರು. ಸರಿ, ಅವರು ಮದುವೆ ಕಾರ್ಡ್ ಪ್ರಿಂಟು ಕೊಟ್ಬಿಡ್ಲಿ ಅಂದ್ಬಿಟ್ಟು ಅವರು ಕೊಟ್ಟರು. ಕೊಟ್ಬಿಟ್ಟು ಮೂರು ಜನನೂ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ನಮ್ಮ ಬೀಗರನ್ನ ಎಳ್ನೀರು ಕುಡೀರಿ ಅಂತ ಹೇಳೋದ್ನ, ಅವರು ಕುಡಿಯಲ್ಲ ಬೀಗರೆ, ನಮ್ಮ ಅಳಿಯಂದ್ರು ಬಂದಿದ್ದಾರೆ ಬೇಗ ಹೊರಡಬೇಕು ಅಂದ್ಬಿಟ್ಟು ಅಂದರು. ಸರಿ ಹೋಗಿದ್ದು ಬನ್ನಿ ಆಗಿದ್ರೆ ಅಂತ ಅಂದ್ವಿ. ಅಷ್ಟಕ್ಕೆ ಏನಾಯಿತು ಗೊತ್ತಾ? ಏನಾಯಿತು? ಸುಮ್ಮನೆ ಏನಾದರೂ ಒಂದು ಸುಳ್ಳು ಹೇಳಿ ನಂಬಿಸ್ಬೇಕಲ್ಲ, ಅದಕ್ಕೆ ನೀವು ಹೇಳೋವರೆಗೆ ಮೊದಲು ಪೂರ್ತಿ ಕೇಳು, ಆಮೇಲೆ ಮಾತಾಡುವೆ. ಹ್ಞೂ ಸರಿ, ಅದೇನು ಹೇಳಿ. ನಮ್ಮ ಬೀಗರು ಎಳ್ನೀರು ಕುಡಿಯಲ್ಲ, ನಮ್ಮ ಅಳಿಯಂದ್ರು ಬಂದಿದ್ದಾರೆ ಅಂದ್ಬಿಟ್ಟು ಮನೆಗೆ ಹೋಗ್ತೀನಿ ಅಂತ ರಸ್ತೆ ದಾಟಬೇಕಾದ್ರೆ ಒಂದು ದೊಡ್ಡ ಲಗೇಜ್ ಆಟೋ ಬಂದು ಗುದ್ಸೇ ಬಿಡೋದ. ಅಯ್ಯೋ ಅಯ್ಯೋ ಅಯ್ಯೋ, ಆಮೇಲೆ ಏನಾಯ್ತು ರೀ? ಆಮೇಲೆ ಏನು ಮಾಡೋದು ನಂಜಿ, ಗುದ್ದಿಸ್ತವನು ಟೆಂಪ ಬಿಟ್ಬಿಟ್ಟು ಓಡ್ಬಿಟ್ಟ. ನಮಗೂ ಕೂಗೋಕೆ ಕೈಕಾಲೇ ಬರಲಿಲ್ಲ, ಕೈಕಾಲೆಲ್ಲ ನಡುಗ್ತಿರೋದು. ಆಗ ಸರಿ ಅಂದ್ಬಿಟ್ಟು ಆಸ್ಪತ್ರೆ ಕರ್ಕೋಗಿ ಸೇರಿಸಿದ್ವಿ. ಅಡ್ಮಿಟ್ ಮಾಡಿದ್ಮೇಲೆ ಬ್ಲಡ್ ಕಟ್ಟಿದ್ರು. ಆಮೇಲೆ ಇವಾಗ ಪ್ರಜ್ಞೆ ಬಂತು. ಅಷ್ಟಕ್ಕೆ ನಮ್ಮ ಬೀಗರು ಅವ್ರ ಮನೆಯವರೆಲ್ಲ ಬಂದರು, ನನ್ನ ಸೊಸೆನೂ ಬಂದಳು, ನಮ್ಮ ರಾಜನೇ ಕರ್ಕೊಬಂದ. ಈಗ ಚಂದ್ರು ನೋಡ್ಕೋತಿದ್ದಾನೆ. ನೀವು ಹೋಗಿ ಬೀಗ್ರೆ, ನಾನೇನಿಲ್ಲ ಚೆನ್ನಾಗಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಬಂದ್ಬಿಟ್ವಿ. ಓ, ಅಷ್ಟೆಲ್ಲ ಆಗೋಯ್ತ್ರಿ? ಅಯ್ಯೋ ಪಾಪ, ಮದುವೆ ಹತ್ರದಲ್ಲಿ ನಮ್ಮ ಬೀಗರಿಗೆ ಹಿಂಗೆ ಆಗೋಯ್ತಲ್ಲ. ಛೇ, ಇವಾಗ ಚೆನ್ನಾಗಿದ್ದಾರೆ ತಾನೇ, ಹೋಗಿ ನೋಡ್ಕೊ ಬಂದ್ಬಿಡಲ್ವಾ? ಇವಾಗ ಚೆನ್ನಾಗಿದ್ದಾರೆ ಮಾವ ಅವರು. ನಾಳೆ ಇಲ್ಲಾಂದರೆ ನಾಳೆದ್ದು ಡಿಸ್ಚಾರ್ಜ್ ಮಾಡಿ ಕಳಿಸ್ತೀನಿ, ಅವ್ರ ಕಂಡೀಷನ್ ನೋಡ್ಬಿಟ್ಟು ಅಂದಿದ್ದಾರೆ. ಮಾವ ಅವ್ರ ಜೊತೆಲಿ ಚಂದ್ರು ಇದ್ದಾನೆ ಅಮ್ಮ. ಅಂಜಿ ಮನೆಗೆ ಬಂದಮೇಲೆ ಹೋಗಿ ನೋಡ್ಕೊ ಬಂದ್ರಾಯ್ತು ಬಿಡು, ನಾಳೆ ಇಲ್ಲ ನಾಳಿದ್ದು ಡಿಸ್ಚಾರ್ಜ್ ಮಾಡಿ ಕಳಿಸ್ತೀನಿ ಅಂದಿದ್ದಾರೆ. ಬಂದಿನ ತಿಳ್ಕೊಂಡು ಆಮೇಲೆ ಹೋಗಿ ನೋಡ್ಕೊ ಬಂದ್ಬಿಡೋಣ. ಏನೋ ದೇವ್ರು ದೊಡ್ಡವನು, ಅಪ್ಪ ದೇವ್ರೆ, ಸಣ್ಣದ್ರಲ್ಲೇ ಮುಗ್ದೋಯ್ತಲ್ಲ ಎಲ್ಲ. ಅಲ್ಲ ರೀ, ಟೆಂಪೋ ಓಡಿಸ್ಕೊ ಬಂದ ಅಂದ್ರಲ್ಲ, ಆ ಡ್ರೈವರ್ನ ಹಿಡಿದು ನೀವೆಲ್ಲ ಪೊಲೀಸಿಗೆ ಕೊಡೋದಲ್ವಾ? ಇವತ್ತು ಇವ್ರಿಗೆ ಮಾಡೋನು, ಇನ್ನೊಂದಿನ ಇನ್ನೊಬ್ರಿಗೆ ಮಾಡ್ತಾನೆ. ಕಣ್ಣು ಎತ್ತಾಗಿ ಬಿಟ್ಕೊಂಡು ನೋಡ್ಕೊ ಬರ್ತೀರಾ? ರಸ್ತೆಲಿ ಜನಮನ ತಿರುಗಾಡ್ತಾರೆ, ನಿಧಾನವಾಗಿ ಹೋಗ್ಬೇಕು ಅನ್ನೋ ಪ್ರಜ್ಞೆ ಇರ್ಲಿಲ್ವ ಅವನಿಗೆ? ಹೇಗೆ ಇಟ್ಕೊಳ್ಳೋಣ ಹೇಳು? ನಮ್ಮ ಕಣ್ಮುಂದೆನೇ ಈ ಥರ ಎಲ್ಲ ಆಗೋಯ್ತಲ್ಲ, ನಮಗೆ ಕೂಗಕ್ಕೆ ಬಾಯು ಬರಲಿಲ್ಲ, ಕಾಲು ಬರಲಿಲ್ಲ, ಏನಪ್ಪ ಹಿಂಗಾಗೋಯ್ತಲ್ಲ ಅನ್ನೋಗಾಗೋಯ್ತು. ಆಗ ಸದ್ಯ ಬೇಗ ಬೇಗ ಆಸ್ಪತ್ರೆ ಕರ್ಕೋಗಿ ಸೇರಿಸೋದಕ್ಕೇನೋ ಸರಿ ಆಯಿತು, ಇಲ್ಲಾಂದಿದ್ರೆ ರಕ್ತ ಎಲ್ಲ ಹೋಗಿ ಜೀವಕ್ಕೆ ಅಪಾಯ ಇರ್ತಿತ್ತಂತೆ.
ಹೋಗ್ಲಿ ಬಿಡಿ, ಏನೋ ಒಳ್ಳೇದಾಯ್ತಲ್ಲ, ಒಂದಿನ ಹೋಗಿ ನೋಡ್ಕೊ ಬರೋಣ. ಸರಿ, ಮದುವೆ ಕಾರ್ಡ್ ಪ್ರಿಂಟು ಕೊಟ್ಬಿಟ್ಟು ಬಂದ್ರಾ? ಹ್ಞೂ ನಂಜಿ, 1000 ಕಾರ್ಡು ಪ್ರಿಂಟು ಕೊಟ್ಟಿದ್ದೀನಿ. ನಾಳೆ ಬಂದು 500 ಇಸ್ಕೊಳ್ಳಿ, ಇನ್ನು 500 ನಾಳೆದು ಇಸ್ಕೊಳ್ಳಿ ಅಂತ ಹೇಳಿದ್ದಾರೆ. ರಾಜು, ನೀನು ಹೋಗಿ ನಾಳೆ ಇಸ್ಕೊಬಂದ್ಬಿಡಪ್ಪ. ನಾಳಿದ್ದು ಪೂಜೆ ಮಾಡಿಬಿಟ್ಟು ಹಂಚಕ್ಕೆ ಶುರು ಮಾಡಿಬಿಡೋಣ. ಇಲ್ಲಾಂದರೆ ಮದುವೆ ಹತ್ರದಲ್ಲಿ ಇದು ಮಾಡೋದು, ಇಲ್ಲ ಕಾರ್ಡೇ ಕೊಡೋಕೆ ಹೋಗೋಣ, ಇಲ್ಲ ಮನೆ ಕೆಲಸನೇ ಮಾಡೋಣ. ಮತ್ತು ಸಾಮಾನುಗಳೆಲ್ಲ ತರಬೇಕು, ಇನ್ನು ಜವಳಿ ತರಬೇಕು, ತುಂಬ ಕೆಲಸಗಳಿದ್ದಾವೆ. ಬೇಗ ಬೇಗ ಶುರು ಮಾಡ್ಕೊಳ್ಳೋಣ ಕಾರ್ಡಾದ್ರು ಹಂಚೋಣ. ಸರಿಯಪ್ಪ. ಆಸ್ಪತ್ರೆಯಲ್ಲೂ ನಿಂತು ನಿಂತು ಕಾಲೆಲ್ಲ ನೋವು ಬಂದಿದೆ. ಮೊದಲೇ ಮನೆ ನೋವು, ಕೂತ್ಕೋತೀನಿ ರಪ್ಪ. ನಂಜಿ, ಕುಡಿಯೋಕೆ ನೀರು ತಗೋಬಾ. ಅಯ್ಯೋ, ತಂದು ಕೊಡ್ತೀನಿ ರೀ. ನನಗೂ ಧೂಳೆಲ್ಲ ಹೊಡೆ ತನಕ ಸಾಕಾಗೋಯ್ತು, ನೆಗಡಿ ಬೇರೆ ಬಂತು. ನೀವು ಬೇರೆ ಹತ್ತಿಂದ ಬರ್ತಿದ್ದಾಗಲೇ ಅದು ಇದು ಅಂದ್ಕೊಂಡು ಕೆಲಸ ಹೇಳ್ತಿರ್ತೀರ. ನಾನೇನು ಮನೇಲೇ ಕೂತಿರ್ತೀನ? ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತೀನಿ, ನನಗೂ ಸಾಕಾಗ್ಬಿಡುತ್ತೆ. ರಾಜು, ನನ್ನ ಸೊಸೆ ನೋಡ್ದೇನೋ? ಏನಂದ್ಲು ನನ್ನ ಸೊಸೆ? ಚೆನ್ನಾಗಿದ್ದಾಳಮ್ಮ, ನಿಮ್ಮನ್ನೇ ಕೇಳಿದೆ ಅಂತ ಹೇಳ್ಬಿಡಿ ಅಂತ ಹೇಳಿದ್ಲು ಅಮ್ಮ. ಅಷ್ಟರಲ್ಲಿ ಅವ್ರ ತಂದೆಗೆ ಹಿಂಗಾಗೋಯ್ತಲ್ಲಮ್ಮ, ಸ್ವಲ್ಪ ಬೇಜಾರಾಗಿದ್ದಾಳೆ. ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಹುಷಾರಾಗ್ತಾರೆ. ನೀವು ಬೇಜಾರು ಮಾಡ್ಕೋಬೇಡಿ. ಮದುವೆ ಹತ್ರದಲ್ಲಿ ಸ್ವಲ್ಪ ಖುಷಿಯಾಗಿರಿ. ಸರಿ ಅಮ್ಮ, ನನಗೂ ನಿದ್ದೆ ಬರಂಗಾಗ್ತಿದೆ, ಹೋಗಿ ಮಲಗ್ತೇನೆ. ನೀನೇನಕ್ಕೆ ಧೂಳು ಹೊಡೆಯಕ್ಕೆ ಹೋದೆ? ನನಗೆ ಬೇರೆಯವ್ರಿಗೆ ಹೇಳ್ತೀನಿ, ಅವ್ರು ಬಂದು ಮಾಡ್ಕೊಡ್ತಾರೆ ಅಂದ್ಲಿಲ್ವಾ? ನೀವು ಯಾವಾಗ ಹೇಳೋದು? ಮನೇಲಿ ತುಂಬ ಕೆಲಸ ಇದೆ, ಖಾರದ ಪುಡಿ ಬಿಡಿಸ್ಬೇಕು, ಮತ್ತು ಜವಳಿ ತರಕ್ಕೆ ಹೋಗಬೇಕು, ಮನೆ ಕೆಲಸ ಮಾಡಬೇಕು, ಪಾತ್ರೆ ತೊಳಿಬೇಕು, ಧೂಳು ಹೊಡಿಬೇಕು, ಎಷ್ಟೊಂದು ಕೆಲಸ ಇದೆ. ನೀವು ನೋಡಿದ್ರೆ ಆ ಕಡೆ ಈ ಕಡೆ ತಿರ್ಗಾಡ್ಕೊಂಡೇ ದಿನ ಕಳೀತಿದ್ದೀರಾ. ಮದುವೆ ಹತ್ರದಲ್ಲಿ ಎಲ್ಲ ಒಟ್ಟೊಟ್ಟಿಗೆ ಇಟ್ಕೊಂಡು ಮಾಡೋಕ್ಕಾಗುತ್ತಾ? ಅದಕ್ಕೆ ಧೂಳಾದ್ರೂ ಹೊಡೆಯೋಣ ಅಂತ ಹೊಡಿತಾ ಇದೆ. ಅಲ್ಲ, ಆ ಚೇರ್ ಬೇರೆ ಹಾಕೊಂಡು ಧೂಳು ಹೊಡಿತಿದೆಯಲ್ಲ, ಬಿದ್ದಿದ್ದು ನಡ ಮುರ್ಕೊಂಡ್ರೆ ಆಮೇಲೆ ಏನು ಮಾಡೋಣ? ಇಷ್ಟು ಕಾಳಜಿ ಇರೋರು ನೀವೇ ಧೂಳು ಹೊಡಿಬೇಕಾಗಿತ್ತು. ಸರಿ, ನೀನು ಧೂಳು ಹೊಡಿಬೇಡ, ರಾಜು ಆಗಲಿ ನಾನಾದರೂ ಧೂಳು ಹೊಡಿತೀವಿ. ಅದು ಆಗಲಿಲ್ಲ ಅಂದರೆ ಬೇರೆಯವರಾದರೂ ಕರೆಸಿ ಧೂಳು ಹೊಡಿಸ್ತೀನಿ. ನೀನು ಖಾರದ ಪುಡಿ ರೆಡಿ ಮಾಡ್ಕೋ, ಹಾಗೆ ಹಕ್ಕಿ ಸೋಸಿಸ್ಕೊ ಅಕ್ಕಪಕ್ಕದವ್ರು ಕರೆದ್ಬಿಟ್ಟು. ಆಮೇಲೆ ನಮ್ಮ ಬೀಗರು ಸುಧಾರ್ಸ್ಕೊಂಡ್ಮೇಲೆ ಹೋಗಿ ಜವಳಿ ತಂದ್ಬಿಡೋಣ. ಬಟ್ಟೆಗಳು ಹೊಲಿಸಕ್ಕೆ ಕೊಡಬೇಕು, ಇನ್ನು ಯಾವಾಗ ಕೊಡ್ತಾರೋ ಏನೋ, ಅದಕ್ಕೆ ಅವರು ಸುಧಾರ್ಸ್ಕೊಳ್ಳಿ, ಆಮೇಲೆ ಹೋಗಿ ತಂದ್ಬಿಡೋಣ. ಹ್ಞೂ ರೀ, ನಮ್ಮ ಬೀಗರು ಸುಧಾರ್ಸ್ಕೊಂಡ್ಮೇಲೆ ಬೇಗ ಹೋಗಿ ಜವಳಿ ತೆಗೆದ್ಬಿಡ್ಬೇಕು. ಇನ್ನು ನಮ್ಮ ಗೌರಿ ಸೀರೆನ ಹೊಲಿಗೆ ಕೊಡೋದು ಬೇಡವಾ? ಅವರು ಬೇಗ ಹೊಲ್ಕೊಡ್ತಾರ. ಮದುವೆ ಅಂದರೆ ಅವ್ರಿಗೂ ಬೇರೆ ಬೇರೆ ಮದುವೆಗಳಿರುತ್ತೆ, ಅವ್ರದ್ದು ಬ್ಲೌಸ್ಗಳು ಕೊಟ್ಟಿರ್ತಾರೆ, ಹೊಲಿಬೇಕು, ನಿಧಾನ ಮಾಡ್ತಾರೆ. ಅದಕ್ಕೆ ಬೇಗ ತೆಗೆದು ಹೊಲೆ ಕೊಟ್ಬಿಡ್ಬೇಕು. ನಮ್ಮ ರಾಜುಗೂ ಪ್ಯಾಂಟ್ ಶರ್ಟ್ ತೆಗೆದು ಹೊಲೆ ಕೊಟ್ಬಿಡ್ಬೇಕು ಬೇಗ. ಹ್ಞೂ, ನಮ್ಮ ಬೀಗರು ಮೊದಲು ಸುಧಾರಿಸ್ಕೊಳ್ಳಿ, ಹೋಗಿ ತೆಗ್ದ್ಬಿಡೋಣ. ಅದೇ ನಾನು ಅಂದ್ಕೊಂಡಿದ್ದೆ, ಇವತ್ತು ಮದುವೆ ಕಾರ್ಡ್ ಪ್ರಿಂಟು ಕೊಟ್ಬಿಟ್ರೆ ನಾಳೆ ಹೋಗಿ ಜವಳಿ ತೆಗ್ದ್ಬಿಡೋಣ, ತೆಗ್ದ್ಬಿಟ್ಟು ಹೊಲೆ ಕೊಟ್ಬಿಟ್ಟು ಬಂದರೆ ಅವ್ರ ಪಾಡಿಗೆ ಅವ್ರು ಹೊಲಿತಾರೆ, ಇನ್ನು ಬೇರೆ ಕೆಲಸ ಮಾಡ್ಕೋಬೋದು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಹಿಂಗಾಗೋಯ್ತಲ್ಲ ನಮ್ಮ ಬೀಗರಿಗೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೆ ಸುತ್ತ ಹಕ್ಕಿಗಳು ಚಿಲಿಪಿಲಿ ಕೇಳಿಸ್ತಾ ಇದೆಯಲ್ಲ, ಇದೇನು? ಅಯ್ಯೋ ಪಾಪ, ನಾನೇ ರೀ ಸ್ವಲ್ಪ ಅಕ್ಕಿ ಕಾಳು ಹಾಕಿ ನೀರಿಟ್ಟಿದ್ದೀನಿ ಒಂದು ತಟ್ಟೆಲಿ. ಬೇಸಿಗೆ ಕಾಲ ಅಲ್ವಾ, ಅದಕ್ಕೆ ಪಾಪ ಬಾಯಾರಿಕೆ, ಬೇರೆ ಎಲ್ಲೂ ನೀರಿರಲ್ಲ ಅವಕ್ಕೂ, ಕೆರೆ ಕಟ್ಟೆ ಎಲ್ಲ ಒಣಗೋಗಿರುತ್ತೆ. ಅದಕ್ಕೆ ಒಂದೆರಡು ಅಕ್ಕಿ ಕಾಳು ಹಾಕಿ ನೀರಿಟ್ಟಿದ್ದೀನಿ, ಅದು ಮೇಯ್ತಾ ನೀರು ಕುಡಿತಾವೆ, ಅದಕ್ಕೆ ಸೌಂಡ್ ಮಾಡ್ತಾವೆ ಚಿಲಿಪಿಲಿ ಅಂದ್ಕೊಂಡು. ಹೌದಾ, ಒಳ್ಳೇದೇ ಆಯಿತು ಬಿಡು. ಪಾಪ ಬೇಸಿಗೆ ಕಾಲ, ನಮಗೆ ಕುಡಿಯೋಕೆ ನೀರಿಲ್ಲ, ನಾವೆಲ್ಲಿ ಹುಡ್ಕೋಗ್ತವೆ. ತೊಟ್ಟಿ ಮನೇಲಿ ಇಟ್ಬಿಡುವೆ ಅವು ಯಾವಾಗಲಾದ್ರೂ ನೀರು ಕುಡಿಯೋಕ್ಕೆ. ಹ್ಞೂ, ತೊಟ್ಟಿ ಮನೇಲೇ ಇಟ್ಟಿದ್ದೀನಿ, ಅಲ್ಲಾದರೆ ಯಾರೂ ಹೋಗಲ್ಲ. ನೀರು ಗೀರು ಕುಡ್ಕೊಂಡು ಅಕ್ಕಿ ಕಾಳು ಮೇಲೆ ನಾವು ಹೋಯ್ತು ಅಂದರೆ ಆರೋಗ್ತವೆ. ಅದಕ್ಕೆ ಎಷ್ಟೊತ್ತಾದ್ರು ಮೇಯ್ಕೊಳ್ಳಿ, ಎಷ್ಟೊತ್ತಾದ್ರು ನೀರು ಕುಡಿಲಿ ಅಂತ ತೊಟ್ಟಿ ಮನೇಲಿ ಇಟ್ಬಿಟ್ಟು ಬಂದಿದ್ದೀನಿ. ಸರಿ ಬಿಡು, ನನಗೂ ಬಾಯಾರಿಕೆ ಆಗ್ತಿದೆ, ನೀರು ತಗೋಬಾ.
ನಿಮಗೆ ಹೊರಗಡೆ ತಿರ್ಗಾಡ್ಕೊ ಬರೋದೇ ಸುಸ್ತಾಗ್ಬಿಡುತ್ತೆ. ನೀರು ಕೊಡು, ಅದು ಕೊಡು ಅಂತ ಸುಮ್ಮನೆ ನಿಮ್ದು ಒಳ್ಳೆ ರಾಮಾಯಣ. ಹೋಗಿ ಎತ್ಕೊ ಕುಡಿತೀನಿ ಅನ್ನೋದೇ ಇಲ್ಲ ನೀವು. ಸರಿ ರೀ, ತಗೊಬರ್ತೇನೆ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ತಗೊಳ್ರಿ. ಅಯ್ಯೋ ಪಾಪ, ಹಕ್ಕಿಗಳಿಗೆ ಬಾಯಾರಿಕೆ ಆಗಿತ್ತು ಅನಿಸುತ್ತೆ. ನೀರಿಟ್ಟಿದ್ದು ಒಳ್ಳೆಯದೇ ಆಯಿತು.